ನಮಸ್ಕಾರ ಪ್ರಿಯ ಭಕ್ತರೇ, ನಿಮ್ಮೆಲ್ಲರನ್ನು ಭಕ್ತಿ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದು ನಾವು ಕೇಳಲಿರುವುದು ಒಂದು ಅದ್ಭುತ ಮತ್ತು ಚಮತ್ಕಾರಿ ಮಂತ್ರ. ಅದು ಕಾರ್ತವೀರ್ಯಾರ್ಜುನ ಮಂತ್ರ. ಈ ಮಂತ್ರವನ್ನು ವಿಶೇಷವಾಗಿ ನಷ್ಟವಾದ ವಸ್ತುಗಳು, ಅಂದರೆ ನಿಮಗೆ ಪಾರ ದೊಡ್ಡ ಒಂದು ಹಾನಿಯಾಗಿರುತ್ತದೆ, ನಷ್ಟವಾಗಿರುತ್ತದೆ, ನಿಮಗೆ ಬರಬೇಕಾದ ಆಸ್ತಿ ಸಂಪತ್ತು ಅದು ನಿಮಗೆ ಬರುವುದಿಲ್ಲ. ಅಂತ ಸಮಯದಲ್ಲಿ ಈ ಮಂತ್ರವನ್ನು ಜಪಿಸಬಹುದು. ಕಳೆದು ಹೋದ ಹಣ ಅಂದ್ರೆ ನೀವು ಯಾವುದೇ ಒಂದು ಕೆಲಸಕ್ಕೆ ಒಂದು ಹಣವನ್ನು ಕೊಟ್ಟಿರ್ತೀರಾ, ದುಡ್ಡನ್ನು ಕೊಟ್ಟಿರ್ತೀರಾ, ಅದು ನಿಮಗೆ ಬರುವುದಿಲ್ಲ, ವಾಪಸ್ ಬರುವುದಿಲ್ಲ, ಆ ಕೆಲಸವೂ ಕೂಡ ಆಗುವುದಿಲ್ಲ. ಹಾಗಿರುವಾಗ ಈ ಮಂತ್ರವನ್ನು ಪಠಿಸಬಹುದು. ಕಳುವು ಆಗಿರುವ ಸಾಮಾನುಗಳು, ಯಾರೋ ನಿಮ್ಮ ಒಂದು ಸಾಮಾನುಗಳನ್ನು ಕದ್ದಿರ್ತಾರೆ, ಆಮೇಲೆ ಅದು ನಿಮಗೆ ಸಿಗುವುದು ತುಂಬಾನೇ ಕಡಿಮೆ ಚಾನ್ಸಸ್ ಇರುತ್ತೆ. ಅಂತ ಸಮಯದಲ್ಲಿ ನಿಮ್ಮ ಬಂಗಾರ ಇರಲಿ, ನಿಮ್ಮ ಒಂದು ಅಪಾರ ಬೆಲೆ ಬಾಳುವಂತಹ ಒಂದು ಯಾವುದೇ ಒಂದು ವಸ್ತು ಇರಲಿ, ಅದು ನಿಮ್ಮಿಂದ ಕಳುವಾಗಿದೆ, ಅದು ನಿಮಗೆ ತುಂಬಾ ಅದರ ಅವಶ್ಯಕತೆ ತುಂಬಾ ಇತ್ತು, ಅದು ಕಳುವು ಆಗಿದೆ ಅಂತ ನಿಮಗೆ ಅನಿಸಿದರೆ ಆ ಸಮಯದಲ್ಲಿ ನೀವು ಈ ಒಂದು ಮಂತ್ರವನ್ನು ಜಪಿಸಿ ನಿಮ್ಮ ಒಂದು ಸಾಮಾನುಗಳು, ನಿಮ್ಮ ಒಂದು ವಸ್ತುಗಳು ಮರಳಿ ಬರುವ ಚಾನ್ಸಸ್ ತುಂಬಾನೇ ಹೆಚ್ಚುತ್ತದೆ. ಸ್ನೇಹಿತರೆ, ಈ ಮಂತ್ರವನ್ನು ವಿಶೇಷವಾಗಿ ನಷ್ಟವಾದ ವಸ್ತುಗಳು, ಸಾಮಾನುಗಳು ಮರಳಿ ಸಿಗುವಂತೆ ಮಾಡಲು ಬಳಸಲಾಗುತ್ತದೆ. ಈ ಮಂತ್ರವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಜಪ ಮಾಡಿದರೆ ನೀವು ಕಳೆದುಕೊಂಡ ನಿಮ್ಮ ವಸ್ತು ಇರಲಿ, ಆಸ್ತಿ ಸಂಪತ್ತು ಇರಲಿ, ಹಣ ಇರಲಿ, ಧನಧಾನ್ಯ ಇರಲಿ, ಏನೇ ಇರಲಿ, ಅದು ನಿಮಗೆ ಮರಳಿ ಸಿಗುವಂತೆ ಮಾಡುತ್ತದೆ ಈ ಒಂದು ಮಂತ್ರ. ಸ್ನೇಹಿತರೆ, ಈ ಮಂತ್ರ ಯಾವುದೆಂದರೆ ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣೆ ಮಾತ್ರೇಣ ಹೃತಂ ನಷ್ಟಂ ಚ ಲಭ್ಯತೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂ ಚ ಲಭ್ಯತೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜಾಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂ ಚ ಲಭ್ಯತೆ. ಈ ಮಂತ್ರದ ಅರ್ಥವೇನೆಂದರೆ, ಈ ಮಂತ್ರದ ಅರ್ಥ 1000 ಬಾಹುಗಳನ್ನು ಹೊಂದಿದ ಕಾರ್ತವೀರ್ಯಾರ್ಜುನ್ ಎಂಬ ಮಹಾರಾಜನ ಸ್ಮರಣೆ ಮಾತ್ರದಿಂದಲೇ ಕಳೆದು ಹೋದ ಅಥವಾ ಕಳ್ಳತನವಾದ ವಸ್ತು ಮರಳಿ ದೊರೆಯುತ್ತದೆ. ಹಾಗಾದರೆ ಈ ಕಾರ್ತವೀರ್ಯಾರ್ಜುನ ಯಾರು, ಅವರ ವಿಶೇಷತೆ ಏನು ಅಂತ ನೋಡೋಣ. ಸ್ನೇಹಿತರೆ, ಪೌರಾಣಿಕ ಕಥೆಗಳ ಪ್ರಕಾರ ಕಾರ್ತವೀರ್ಯಾರ್ಜುನನು ವಿಷ್ಣುವಿನ ಅವತಾರ. ಅವರು ಅಪಾರ ಶಕ್ತಿಯುಳ್ಳ ಚಕ್ರವರ್ತಿ ರಾಜ, ಸಹಸ್ರ ಬಾಹುಗಳನ್ನು ಹೊಂದಿದ್ದ. ಅವರು ತಪಸ್ಸು ಹಾಗೂ ಶೌರ್ಯದ ಮೂಲಕ ಶಿವನ ಅನುಗ್ರಹವನ್ನು ಪಡೆದರು.
ಅವರ ನಾಮಸ್ಮರಣೆ ಮಾತ್ರದಿಂದಲೇ ಕಳೆದು ಹೋದ ವಸ್ತುಗಳನ್ನು ಮತ್ತೆ ಪಡೆಯುವ ಸಾಮರ್ಥ್ಯವಿದೆ ಎಂದು ಶ್ರದ್ಧೆಯಿಂದ ನಂಬಲಾಗಿದೆ. ಈ ಮಂತ್ರವನ್ನು ಯಾವಾಗ ಜಪಿಸಬೇಕು, ಇದರ ಪಠನೆ ಹೇಗೆ ಮಾಡಬೇಕು, ಇದರ ಪೂಜೆಯನ್ನು ಹೇಗೆ ಮಾಡಬೇಕೆಂದು ನೋಡೋಣ. ಮನೆಯಲ್ಲಿ ಹಣ, ಚಿನ್ನ, ದಾಖಲೆಗಳು, ಮೊಬೈಲ್ ಮುಂತಾದವುಗಳು ಕಳೆದು ಹೋದಾಗ, ಕಳ್ಳತನ ಸಂಭವಿಸಿದಾಗ, ವ್ಯಾಪಾರದಲ್ಲಿ ನಷ್ಟ ಉಂಟಾದಾಗ, ಮನಸ್ಸಿನಲ್ಲಿ ಚಿಂತೆ ತುಂಬಿಕೊಂಡಾಗ ಈ ಮಂತ್ರವನ್ನು ಜಪಿಸಬಹುದು. ಹಾಗಾದರೆ ಈ ಮಂತ್ರವನ್ನು ಹೇಗೆ ಜಪ ಮಾಡಬೇಕು, ಇದರ ವಿಧಿ ವಿಧಾನವನ್ನು ನೋಡೋಣ. ಸ್ನೇಹಿತರೆ, ನೀವು ಈ ಮಂತ್ರವನ್ನು ಜಪಿಸಬೇಕೆಂದುಕೊಂಡಿದ್ದರೆ ಬೆಳಿಗ್ಗೆ ಅಂದರೆ ಪ್ರಾತಃ ಕಾಲ ಅಥವಾ ಸಂಜೆ ಶುದ್ಧರಾಗಿ ಸ್ನಾನ ಮಾಡಿ ಪೂಜಾ ಸ್ಥಳದಲ್ಲಿ ಕುಳಿತುಕೊಳ್ಳಿ. ವಿಷ್ಣು ಅಥವಾ ಕಾರ್ತವೀರ್ಯಾರ್ಜುನರ ಚಿತ್ರವನ್ನು ಇಡಿ. ದೀಪ ಧೂಪ ಬೆಳಗಿಸಿ ಮನಸ್ಸನ್ನು ಶಾಂತಗೊಳಿಸಿ 108 ಬಾರಿ ಜಪಿಸಿ. ತುಂಬಾ ಸಮಯ ಇಲ್ಲದಿದ್ದರೆ 11 ಅಥವಾ 21 ಬಾರಿಗಳಾದರೂ ಜಪಿಸಬಹುದು. ಜಪ ಮಾಡುವಾಗ ಕಳೆದು ಹೋದ ವಸ್ತುವನ್ನು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಕಲ್ಪನೆ ಮಾಡಿ. ನೀವು ಯಾವೊಂದು ವಸ್ತುವನ್ನು ಕಳೆದುಕೊಂಡಿದ್ದೀರಿ, ಯಾವೊಂದು ಚಿಂತೆಯಲ್ಲಿದ್ದೀರಿ, ಆ ವಸ್ತುವನ್ನು ನಿಮ್ಮ ಮನಸ್ಸಿನಲ್ಲಿ ಅದರ ಒಂದು ಚಿತ್ರವನ್ನು ಬರೆದುಕೊಳ್ಳಿ. ಅದರದೇ ಕಲ್ಪನೆಯನ್ನು ಮಾಡಿಕೊಳ್ಳಿ. ಇದು 11 ದಿನಗಳವರೆಗೆ ಮಾಡುವುದರಿಂದ ಉತ್ತಮ ಫಲ ದೊರೆಯುತ್ತದೆ. ಸ್ನೇಹಿತರೆ, ಮಂತ್ರ ಜಪಿಸುವಾಗ ಗಮನಿಸಬೇಕಾದ ವಿಷಯಗಳೇನೆಂದರೆ, ಜಪ ಮಾಡುವಾಗ ಯಾರ ಜೊತೆಗೂ ಮಾತನಾಡಬೇಡಿ. ಮನಸ್ಸು ಏಕಾಗ್ರತವಾಗಿರಲಿ. ಹಳದಿ ಬಟ್ಟೆ ತೊಟ್ಟು ತುಳಸಿ ಮಾಲೆಯಿಂದ ಜಪ ಮಾಡಿದರೆ ಇನ್ನಷ್ಟು ಫಲಕಾರಿ. ಮಂತ್ರವನ್ನು ಸದಾ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾತ್ರ ಪಠಿಸಬೇಕು. ಇದರ ಅನುಭವಗಳನ್ನು ನೋಡುವುದಾದರೆ ಅನೇಕ ಭಕ್ತರು ಈ ಮಂತ್ರವನ್ನು ಜಪಿಸಿದ ಬಳಿಕ ತಮ್ಮ ಕಳೆದು ಹೋದ ವಸ್ತುಗಳನ್ನು ಮತ್ತೆ ಪಡೆದಿದ್ದಾರೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ನೀವು ಕೇಳಿರಬಹುದು, ಕೆಲವೊಬ್ಬರು ಸ್ನೇಹಿತರ ಒಂದು ಯಾವುದಾದರೂ ಒಂದು ವಸ್ತು ಕಳೆದುಕೊಂಡಿರುತ್ತಾರೆ, ಅವರ ಒಂದು ಆಸ್ತಿ ಪತ್ರವನ್ನು ಕಳೆದುಕೊಂಡಿರುತ್ತಾರೆ. ಅವರು ಎಲ್ಲೆಲ್ಲೋ ಹೋಗಿ ದೇವರ ಕಡೆ ಹೋಗಿ, ಪೂಜಾರಿ ಹತ್ರ ಹೋಗಿ, ಪಂಡಿತರ ಹತ್ರ ಹೋಗಿ ಇದನ್ನು ಕೇಳಿ ಅವರಿಂದ ಮಾಟವಿರಲಿ ಮಂತ್ರವಿರಲಿ ಅದನ್ನು ಮಾಡಿಸಿ ತಂದು ಹಾಕಿ ಮರಳಿ ಆ ವಸ್ತುವನ್ನು ಪಡೆದುಕೊಂಡಿರುವ ವಿಷಯವನ್ನು ನೀವು ಕೇಳಿರಬಹುದು.
ಆ ಒಂದು ವಿಷಯವನ್ನು ನೀವು ಕೇಳಿರಬಹುದು. ಸ್ನೇಹಿತರೆ, ಇದೇ ರೀತಿ ನೀವು ಮಂತ್ರವನ್ನು ಶ್ರದ್ಧೆಯಿಂದ ಜಪಿಸಿ ಆ ಒಂದು ವಸ್ತುವನ್ನು ಮರಳಿ ಪಡೆಯಬಹುದು. ಇದು ಮಾಯೆಯಲ್ಲ, ಇದು ನಿಜವಾದ ಭಕ್ತಿ ಮತ್ತು ಶ್ರದ್ಧೆಯ ಫಲ. ಮಂತ್ರದ ಶಕ್ತಿ ನಮ್ಮ ಮನೋಬಲ ಮತ್ತು ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಈ ಮಂತ್ರವನ್ನು ಪಠಿಸುವಾಗ ಕೆಲವೊಂದು ಮುನ್ನೆಚ್ಚರಿಕೆಗಳು ನಾವು ಇಟ್ಟುಕೊಳ್ಳಬೇಕಾಗುತ್ತದೆ. ಯಾವುದೇ ಮಂತ್ರವನ್ನು ಪಠಿಸುವಾಗ ಕೆಲವು ಮುನ್ನೆಚ್ಚರಿಕೆಯನ್ನು ನಾವು ಇಟ್ಟುಕೊಳ್ಳಬೇಕು. ಇಲ್ಲ ಅಂದ್ರೆ ಅದರ ಪರಿಣಾಮ ಬೇರೆಯೇ ಆಗಿರುತ್ತದೆ. ಸ್ನೇಹಿತರೆ, ಈ ಮಂತ್ರವನ್ನು ಪಠಿಸುವಾಗ ನಾವು ಇಟ್ಟುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಏನೆಂದರೆ, ಮಂತ್ರವನ್ನು ಶುಭ ಕಾರ್ಯಗಳಿಗಾಗಿ ಮಾತ್ರ ಉಪಯೋಗಿಸಬೇಕು. ಕೆಟ್ಟ ಉದ್ದೇಶ, ತಂತ್ರ ಮಂತ್ರ ಅಥವಾ ಯಾರಿಗಾದರೂ ಹಾನಿ ಮಾಡಲು ಬಳಸಬಾರದು. ಫಲಿತಾಂಶ ವ್ಯಕ್ತಿಯ ಶ್ರದ್ಧೆ ಮತ್ತು ನಂಬಿಕೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಪ್ರಿಯ ಭಕ್ತರೇ, ನೀವು ಯಾವುದಾದರೂ ಕಳೆದುಕೊಂಡಿದ್ದರೆ ನಿರಾಶರಾಗಬೇಡಿ. ಈ ಕಾರ್ತವೀರ್ಯಾರ್ಜುನ ಮಂತ್ರವನ್ನು ಶ್ರದ್ಧೆಯಿಂದ ಜಪಿಸಿ. ನಿಮ್ಮ ನಂಬಿಕೆ ಮತ್ತು ಪ್ರಾರ್ಥನೆ ಖಂಡಿತವಾಗಿಯೂ ಫಲ ನೀಡುತ್ತದೆ. ಓಂ ಕಾರ್ತವೀರ್ಯಾರ್ಜುನೋ ನಾಮ ರಾಜಬಾಹು ಸಹಸ್ರವಾನ್ ತಸ್ಯ ಸ್ಮರಣೆ ಮಾತ್ರೇಣ ಹೃತಂ ನಷ್ಟಂ ಚ ಲಭ್ಯತೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗಿ ತಿಳಿಸಿ. ಧನ್ಯವಾದಗಳು. ಓಂ ಶ್ರೀ ವಿಷ್ಣುವೇ ನಮಃ.